ನಮಸ್ಕಾರ ಎಲ್ಲರಿಗೂ, Sharesuddi 1 ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಆರ್ಯನ್ ಚೇತನ್ ರಾಜ್. ಇವತ್ತು ನಾವು ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಇಂಪಾರ್ಟೆಂಟ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡ್ಕೊಂಡು ಬರೋಣ. ಇವತ್ತಿನ ಡೇಟ್ ಮಾರ್ಚ್ 7, 2025. ಮೊದಲನೇದಾಗಿ ನಾನು ಇವತ್ತು ನಿಫ್ಟಿನಲ್ಲಿ ಟಾಪ್ ಗೇನರ್ಸ್ ಮತ್ತೆ ಟಾಪ್ ಲೂಸರ್ಸ್ ಗಳ ಮೊದಲ ಐದು ಕಂಪ್ನಿಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಟಾಪ್ ಗೇನರ್ಸ್ ನ ಲಿಸ್ಟ್ ಅಲ್ಲಿ ಮೊದಲನೇದಾಗಿ ರಿಲಯನ್ಸ್ ಇಂಡಸ್ಟ್ರೀಸ್ 3.04% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಟಾಟಾ ಮೋಟಾರ್ಸ್ 1.23% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಬಜಾಜ್ ಆಟೋ 1.19% ಅಪ್ಪಲ್ಲಿ ಕ್ಲೋಸ್ ಆಗಿದೆ. BEL 1.19% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಹಿಂಡಾಲ್ಕೋ 1.17% ಅಪ್ಪಲ್ಲಿ ಕ್ಲೋಸ್ ಆಗಿದೆ. ಸೊ ನೆಕ್ಸ್ಟ್ ಬನ್ನಿ, ನಿಫ್ಟಿ 50ಯಲ್ಲಿ ಇವತ್ತಿನ ಟಾಪ್ ಲೂಸರ್ಸ್ ನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇಂಡಸ್ಇಂಡ್ ಬ್ಯಾಂಕ್ 3.78% ಡೌನ್ ಅಲ್ಲಿ ಕ್ಲೋಸ್ ಆಗಿದೆ. NTPC 2.22% down ಅಲ್ಲಿ ಕ್ಲೋಸ್ ಆಗಿದೆ. ಶ್ರೀರಾಮ್ ಫಿನಾನ್ಸ್ 2.07% ಡೌನ್ ಅಲ್ಲಿ ಕ್ಲೋಸ್ ಆಗಿದೆ. ಇನ್ಫಿ 1.80% ಡೌನ್ ಅಲ್ಲಿ ಕ್ಲೋಸ್ ಆಗಿದೆ. BPCL 1.72% down ಅಲ್ಲಿ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಬನ್ನಿ, ನಿನ್ನೆ ನಾವು ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿನಲ್ಲಿ ಮಾಡಿದಂತಹ ಅನಲೈಸಿಸ್ ಪರ್ಫೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನು ನಿಫ್ಟಿನಲ್ಲಿ ತಿಳಿಸ್ಕೊಟ್ಟಿದ್ದೆ ಯಾವ ಲೆವೆಲ್ಗಳು ನಮಗೆ ಮೋಸ್ಟ್ ಇಂಪಾರ್ಟೆಂಟ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳಾಗಿರುತ್ತವೆ, ಯಾವ ಒಂದು ಲೆವೆಲ್ನ ಬ್ರೇಕ್ಔಟ್ ಕೊಟ್ಟ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬೇಕು ಅಂತಾನು ತಿಳಿಸ್ಕೊಟ್ಟಿದ್ದೆ. ನೋಡಿ, ಈ ಲೆವೆಲ್ ನಮ್ಮ ಒಂದು ಬ್ರೇಕ್ಔಟ್ ಲೆವೆಲ್ ಆಗಿತ್ತು. ಪ್ರೀವಿಯಸ್ ಅಲ್ಲಿ ತಿಳಿಸ್ಕೊಟ್ಟಿದ್ದೆ, ಇಲ್ಲಿ ಒಂದು ಟೈಮ್ ಪಾಸ್ ಲೆವೆಲ್ ಆಗಿರುತ್ತೆ. ನೋಡಿ, ಇಲ್ಲಿ ಟೈಮ್ ಪಾಸ್ ಲೆವೆಲ್ ಆಗಿರುತ್ತೆ. ಈ ಲೆವೆಲ್ಗಳನ್ನ ಕ್ರಾಸ್ ಮಾಡಿದ ನಂತರನೇ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬೇಕಾಗುತ್ತೆ. ಬೈಯಿಂಗ್ ಆಪರ್ಚುನಿಟಿ ಸಿಗೋದು ನಮ್ಗೆ ಈ ಜಾಗನ ದಾಟಿದ ಮೇಲೇನೆ ಅಂತ ಹೇಳಿದ್ದೆ. ನೋಡಿ, ಇಲ್ಲಿ ಇವತ್ತು ಮಾರ್ಕೆಟ್ ನಾನು ಹೇಳಿದ್ದ ಹಾಗೆ ಮಾರ್ಕೆಟ್ ಟೈಮ್ ಪಾಸ್ ಮಾಡಿದೆ. ಸೊ ಈ ಗೆರೆನೂ ದಾಟಿಲ್ಲ, ಈ ಗೆರೆನೂ ದಾಟಿಲ್ಲ. ಎರಡೂ ಗೆರೆಗಳನ್ನ ದಾಟಿದ್ರೆ ಮಾತ್ರ ಬೈಯಿಂಗ್ ಆಪರ್ಚುನಿಟಿಗಳು ಸಿಗ್ತಾ ಇದ್ವು. ಸೊ ಈ ಲೈನ್ ಅನ್ನ ದಾಟದೇ ಇದ್ದ ಕಾರಣ ನಮ್ಗೆ ನೋಡಿ ಇಲ್ಲಿ ಮಾರ್ಕೆಟ್ ಟೈಮ್ ಪಾಸ್ ಮಾಡಿರೋದ್ರಿಂದ ಯಾವ ಟ್ರೇಡ್ ಕೂಡ ಇವತ್ತು ಸಿಕ್ಕಿಲ್ಲ. ನನ್ನ ಕಂಡೀಷನ್ ಪ್ರಕಾರ ಇಲ್ಲಿ ಬ್ರೇಕ್ಔಟ್ ಸಿಕ್ಕಿದ್ರೆ ಮಾತ್ರ ಈ ಒಂದು ಲೆವೆಲ್ ನ ಟಚ್ ಮಾಡುತ್ತೆ ಅಂತ ಹೇಳಿದೆ. ನೆನಪಿದ್ಯಾ? 22,800 ನ ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಅಂತ ನಾವು ಕನ್ಸಿಡರ್ ಮಾಡ್ಕೊಂಡಿದ್ವಿ. ಯಾವಾಗ ಅಂತಂದ್ರೆ 22,500 ಲೆವೆಲ್ ನ ದಾಟಿದ ನಂತರ ಅಂತ ಹೇಳಿದ್ದೆ. ಆ ವಿಡಿಯೋ ನೋಡಿಲ್ಲ ಅಂದವರು ನೋಡ್ಕೊಂಡ್ ಬರ್ಬೋದು, ಆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬನ್ನಿ, ನಾವು ನಿನ್ನೆ ಮಾಡಿದಂತ ಬ್ಯಾಂಕ್ ನಿಫ್ಟಿಯ ಅನಲೈಸಿಸ್ ಪರ್ಫೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ನೋಡ್ಕೊಂಡ್ ಬರೋಣ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಪರ್ಫೆಕ್ಟ್ ಆಗಿ ತಿಳಿಸ್ಕೊಟ್ಟಿದ್ದೆ, ಈ ಲೆವೆಲ್ಗಳನ್ನ ದಾಟಿದ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು ಅಂತ. ನೋಡಿ, 48,600ರ ಲೆವೆಲ್ ನ ದಾಟಿದ ನಂತರ ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ಸಿಕ್ಕ ನಂತರ ನಮ್ಮ ಟಾರ್ಗೆಟ್ ಇದಾಗಿರುತ್ತೆ ಅಂತ ಹೇಳಿದೆ. 49,000 ಹತ್ರ ಹತ್ರ ಬರುವ ಸಾಧ್ಯತೆ ಇದೆ ಅಂತ ತಿಳಿಸಿದ್ದೆ. ಓಕೆನಾ? ಸೊ ಇಲ್ಲಿ ಬ್ರೇಕ್ಔಟ್ ಸಿಗದ ಕಾರಣ ನೋಡಿ, ಪ್ರೀವಿಯಸ್ ಸ್ವಿಂಗ್ ನ ಇದು ಕ್ರಾಸ್ ಮಾಡೇ ಇಲ್ಲ. ಇಲ್ಲಿ ಒಂದು ಟೈಮ್ ಪಾಸ್ ಆಗಿದೆ. ಅದೇ ರೀತಿ ಮಾರ್ಕೆಟ್ ಈ ಲೆವೆಲ್ಗಳಲ್ಲಿ ಟೈಮ್ ಪಾಸ್ ಮಾಡುತ್ತೆ.
ಏನಕ್ಕೆ ಅಂತಂದ್ರೆ ಈ ಲೆವೆಲ್ಗಳ ನಮ್ಮ ಬ್ರೇಕ್ಔಟ್ ಲೆವೆಲ್ಗಳಾಗಿರ್ತವೆ. ಈ ಲೆವೆಲ್ಗಳನ್ನ ದಾಟದೇ ಇದ್ದ ಕಾರಣ ನಾವು ಬೈಯಿಂಗ್ ಆಪರ್ಚುನಿಟಿನ ಹುಡ್ಕೋದಕ್ಕೆ ಕಷ್ಟ ಆಗುತ್ತೆ. 48,400ರ ಗಡಿ ದಾಟಿದ ನಂತರ ಡೌನ್ ಟ್ರೆಂಡ್ ಬರುವ ಸಾಧ್ಯತೆ ಇದೆ ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ಈ ಮಾರ್ಕೆಟ್ ಇವತ್ತು ಯಾವ ಕಡೆನೂ ಬ್ರೇಕ್ಔಟ್ ಕೊಟ್ಟೇ ಇಲ್ಲ. ಹಂಗಾಗಿ ನಾನು ಯಾವ ಟ್ರೇಡ್ ಕೂಡ ಪರ್ಸನಲ್ ಆಗಿ ನಾನು ಮಾಡ್ಲಿಲ್ಲ. ಸೊ ನೆಕ್ಸ್ಟ್ ಬನ್ನಿ, ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನ ನೋಡೋದಾದ್ರೆ ಸೋಮವಾರ ನಮ್ಗೆ ಯಾವ ಯಾವ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಗಳು ನೋಡೋದಕ್ಕೆ ಸಿಗುತ್ತೆ ಅಂತಂದ್ರೆ, ನಮ್ಗೆ ಇವತ್ತು ಮಾರ್ಕೆಟ್ ಕ್ಲೋಸಿಂಗ್ ಕೊಟ್ಟಿರೋದು ಈ ಲೆವೆಲ್ ಅಲ್ಲಿ 22,536 ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಓಕೆನಾ? ನಮ್ಗೆ ಮಂಡೇ ಯಾವ ಒಂದು ಲೆವೆಲ್ಸ್ ಗಳು ಮೇಜರ್ ಸಪೋರ್ಟ್ ಆಗಿ ಮತ್ತೆ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುತ್ತೆ ಅಂತ ನೋಡೋಣ. ನೋಡಿ, ಈ ಒಂದು ಲೆವೆಲ್ ಗಳನ್ನ ಕ್ರಾಸ್ ಮಾಡ್ಬೇಕಾಗಿರುತ್ತೆ. ಯಾವುದು? 22,500 ಲೆವೆಲ್ ನ ಕ್ರಾಸ್ ಮಾಡಿದ ನಂತರನೇ ನಾವು ಟ್ರೇಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾವ ಒಂದು ಸೈಡ್ ಅಂತಂದ್ರೆ ಡೌನ್ ಸೈಡ್ ಅಲ್ಲಿ. ನೋಡಿ, ಈ ಒಂದು ಡೌನ್ ಸೈಡ್ ಅಲ್ಲಿ ಬ್ರೇಕ್ಔಟ್ ಕೊಟ್ರೆ ಆ ನಂತರ ನಮ್ಮ ಸಪೋರ್ಟ್ ಲೆವೆಲ್ ಯಾವುದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸಪೋರ್ಟ್ ಲೆವೆಲ್ 1 ಇದಾಗಿರುತ್ತೆ, 22,000. ನೋಡಿ, 22,400 ನಮ್ಗೆ ಸಪೋರ್ಟ್ ಲೆವೆಲ್ 1 ಆಗಿರುತ್ತೆ. Support level 2 22,300 support level 2 ಆಗಿರುತ್ತೆ. ನೋಡಿ, ಈ ಲೆವೆಲ್ಗಳು ಯಾವಾಗ ನಾವು ಕನ್ಸಿಡರ್ ಮಾಡ್ಬೋದು ಅಂತಂದ್ರೆ 22,500 ಲೆವೆಲ್ ನ ಕ್ರಾಸ್ ಮಾಡಿ ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ನ ಕೊಟ್ಟು ಮಲ್ಟಿಪಲ್ ಕನ್ಫರ್ಮೇಶನ್ ನ ಮಾಡ್ಕೊಂಡು ಆ ನಂತರ ನಾವು ಮಾರ್ಕೆಟ್ ಡೌನ್ ಟ್ರೆಂಡ್ ಅಲ್ಲಿ ವರ್ಕ್ ಆಗುತ್ತೆ ಅಂತ ನಾವು ಕನ್ಸಿಡರ್ ಮಾಡ್ಕೋಬಹುದು. ಬೈ ಚಾನ್ಸ್ ಮಾರ್ಕೆಟ್ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯ್ತು ಅಂತಂದ್ರೆ ಅಗೈನ್ ನಮ್ಗೆ ಈ ಒಂದು ಲೈನ್ ನಮ್ಗೆ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಆಗಿ ಕಾಣಿಸ್ತಾ ಇದೆ. ಈ ಒಂದು ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ಇಲ್ಲಿ ಮಲ್ಟಿಪಲ್ ಕನ್ಫರ್ಮೇಶನ್ ಮಾಡಿಕೊಂಡು ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಸಿಕ್ಕ ನಂತರ ಆ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಯಾವ ಲೆವೆಲ್ ಅದು ಅಂತಂದ್ರೆ 22,600 ಲೆವೆಲ್ ನ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ. ಆ ನಂತರನೇ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಅದರ್ವೈಸ್ ಇಲ್ಲಿ ನೋಡಿ, ಪ್ರೀವಿಯಸ್ ಸ್ವಿಂಗ್ ಅಲ್ಲಿ ಇಲ್ಲಿ ಮಾರ್ಕೆಟ್ ಅಗೈನ್ ಟೈಮ್ ಪಾಸ್ ಮಾಡ್ತಾ ಇರುತ್ತೆ. ಈ ಟೈಮ್ ಪಾಸ್ ಮಾಡ್ತಾ ಇರುವಂತ ಜಾಗದಲ್ಲಿ ಬೈಯಿಂಗ್ ಆಪ್ಷನ್ ಹೋದವರು ಖಂಡಿತವಾಗ್ಲೂ ಹೇಳ್ತೀನಿ, ಅಲ್ಲಿ ದುಡ್ಡು ಮಾಡೋದಕ್ಕೆ ಕಷ್ಟ ಆಗುತ್ತೆ ಬೈಯರ್ಸ್ಗೆ. ಸೊ ಈ ಒಂದು ಲೆವೆಲ್ ಯಾರಿಗೆ ಲಾಭ ತಂದು ಕೊಡುತ್ತೆ ಅಂತ ಒಂದು ಕ್ವಶನ್ ರೈಸ್ ಆಗ್ಬೋದು ನಿಮ್ಮಲ್ಲಿ. ನೋಡಿ, ಈ ಒಂದು ಲೆವೆಲ್ ಅಲ್ಲೇ ಮಾರ್ಕೆಟ್ ಇತ್ತು ಅಂತಂದ್ರೆ ಸೆಲ್ಲರ್ಸ್ಗೆ, ಅಂದ್ರೆ ಪುಟ್ ಆಪ್ಷನ್ ಸೆಲ್ಲರ್ಸ್ಗೆ ಮತ್ತೆ ಕಾಲ್ ಆಪ್ಷನ್ ಸೆಲ್ಲರ್ಸ್ಗೆ ದುಡ್ಡು ಆಗುವಂತ ಜಾಗ ಆಗಿರುತ್ತೆ. ಓಕೆನಾ? ಬೈಯರ್ಸ್ ಯಾವಾಗ ಬೈ ಮಾಡ್ಬೋದು ಅಂತಂದ್ರೆ ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಆಗ್ಬೇಕಾಗಿರುತ್ತೆ. ಅಲ್ಲಿ ಬೈಯರ್ಸ್ ಗಳನ್ನ ಕನ್ಫರ್ಮ್ ಮಾಡ್ಕೊಂಡು ಮಲ್ಟಿಪಲ್ ಕನ್ಫರ್ಮೇಶನ್ ಮಾಡ್ಕೊಂಡು ಆ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಬೈಯಿಂಗ್ ಸೈಡ್ ಹೋಗೋದಾದ್ರೆ, ನಮ್ಮ ಬೈಯಿಂಗ್ ಸೈಡ್ ಹೋಗೋದಾದ್ರೆ ನಮ್ಮ ಒಂದು ಟಾರ್ಗೆಟ್ ಈ ಲೆವೆಲ್ ಆಗಿರುತ್ತೆ. ನೋಡಿ, 22,800 ನಮ್ಮ ಮೇಜರ್ ರೆಸಿಸ್ಟೆನ್ಸ್ ಆಗಿರುತ್ತೆ. ರೆಸಿಸ್ಟೆನ್ಸ್ ನಂಬರ್ 1 ಅಂತಾನು ನಾವು ಕನ್ಸಿಡರ್ ಮಾಡ್ಕೋಬಹುದು.
ಸೊ ನೆಕ್ಸ್ಟ್ ಬನ್ನಿ, ಬ್ಯಾಂಕ್ ನಿಫ್ಟಿಯ ಒಂದು ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡ್ಕೊಂಡ್ ಬರೋಣ. ಸೊ ನೆಕ್ಸ್ಟ್ ನಾವು ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನ ನೋಡೋದಾದ್ರೆ, 15 ಮಿನಿಟ್ಸ್ ನ ಟೈಮ್ ಫ್ರೇಮ್ ನಲ್ಲಿ ಇವತ್ತು ಮಾರ್ಕೆಟ್ ನಮ್ಗೆ ಕ್ಲೋಸಿಂಗ್ ಕೊಟ್ಟಿರೋದು ಇಲ್ಲಿ 48,453ರ ಲೆವೆಲ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಆಗಿದೆ. ಅಗೈನ್ ನಾವು ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡೋದಾದ್ರೆ ಮಂಡೇಗೆ ನೋಡಿ, ಈ ಲೆವೆಲ್ ಗಳನ್ನ ಕ್ರಾಸ್ ಮಾಡಬೇಕಾಗಿರುತ್ತೆ. ಇದು ನಮ್ಗೆ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಆಗಿ ಕಾಣಿಸ್ತಾ ಇದೆ. ನೋಡಿ, 48,400 ಲೆವೆಲ್ ನ ಕ್ರಾಸ್ ಮಾಡಬೇಕಾಗಿರುತ್ತೆ. ಇಲ್ಲಿ ಒಂದು ಬ್ರೇಕ್ಔಟ್, ಜೆನ್ಯೂನ್ ಬ್ರೇಕ್ಔಟ್ ಸಿಕ್ತು ಅಂತ ಅಂದ್ರೆ ಆಮೇಲೆ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಮಾರ್ಕೆಟ್ ನೋಡಿ, ಈ ಲೆವೆಲ್ ನ ಕ್ರಾಸ್ ಆದ ನಂತರ, ಇಲ್ಲಿ ಒಂದು ಬ್ರೇಕ್ಔಟ್ ಸಿಕ್ಕ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ನಮ್ಮ ಒಂದು ಮೇಜರ್ ಸಪೋರ್ಟ್ ಇದಾಗಿರುತ್ತೆ. 48,400 ಫಸ್ಟ್ ಸಪೋರ್ಟ್ ಆಗಿರುತ್ತೆ. ಸಪೋರ್ಟ್ ನಂಬರ್ 1 ಅಂತ ಬರೀತಾ ಇದೀನಿ ನೋಡಿ. ನೆಕ್ಸ್ಟ್ ಸಪೋರ್ಟ್ ಲೆವೆಲ್ ನಮಗೆ ಈ ಲೆವೆಲ್ ಆಗಿರುತ್ತೆ, 48,200. ನೋಡಿ, ಅಗೈನ್ ನಮಗೆ ಇಲ್ಲೂ ಒಂದು ಸಪೋರ್ಟ್ ಕಾಣಿಸ್ತಾ ಇದೆ. ಸಪೋರ್ಟ್ ನಂಬರ್ 2 ಅಂತ ಬರಿತಾ ಇದ್ದೀನಿ, ಸಪೋರ್ಟ್ ನಂಬರ್ 3 ಅಂತಾನೂ ಬರಿತಾ ಇದ್ದೀನಿ. ನೋಡಿ, 48,000 ನಮ್ಗೆ ಸಪೋರ್ಟ್ ನಂಬರ್ 3 ಆಗಿ ಕಾಣಿಸ್ತಾ ಇದೆ. ಈ ಲೆವೆಲ್ ವರೆಗೂ ಬರುವ ಸಾಧ್ಯತೆ ಇರುತ್ತೆ, ಓಕೆನಾ? ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ನಮ್ಮ ಒಂದು ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ಗಳು ಯಾವುದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಅಗೈನ್ ನಮಗೆ ಈ ಲೈನ್ ಅನ್ನ ಕ್ರಾಸ್ ಮಾಡಬೇಕಾಗಿರುತ್ತೆ. 48,675 ಲೆವೆಲ್ ನ ಕ್ರಾಸ್ ಮಾಡಬೇಕಾಗಿರುತ್ತೆ. ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ನಮಗೆ ಸಿಗ್ಬೇಕಾಗಿರುತ್ತೆ. ಆ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಈ ಲೆವೆಲ್ ನಮಗೆ ಮೇಜರ್ ರೆಸಿಸ್ಟೆನ್ಸ್ ಆಗಿ ಕಾಣಿಸ್ತಾ ಇದೆ. R1 ಅಂತ ಬರಿತಾ ಇದೀನಿ ನೋಡಿ. 48,800 ನಮಗೆ ರೆಸಿಸ್ಟೆನ್ಸ್ ಲೆವೆಲ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಒಂದು ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳು ಇದಾಗಿರುತ್ತೆ. ಯಾರು ಆಪ್ಷನ್ ಬೈಯರ್ಸ್ ಮತ್ತೆ ಆಪ್ಷನ್ ಸೆಲ್ಲರ್ಸ್ ಯಾರು ಇರ್ತಾರೆ, ಅವ್ರಿಗೆ ಈ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳು ತುಂಬಾನೇ ಹೆಲ್ಪ್ ಆಗುತ್ತೆ. ಈ ಲೆವೆಲ್ಗಳನ್ನ ನೋಡ್ಕೊಂಡು ಆನಂತರ ಟ್ರೇಡ್ಗೆ ಪ್ಲಾನ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ವೀಕ್ಷಕರೇ ಇವತ್ತಿನ ಈ ವಿಡಿಯೋದ ವಿಷಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇದೇ ರೀತಿಯ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನ ಕಾಣ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.